ಎಲ್ಲರಿಗೂ ನಮಸ್ತೆ ಹಾಗೂ ನನ್ನ ಮೀಡಿಯಾ ಮಿತ್ರರಿಗೂ ನಮಸ್ತೆ ಹಾಗೂ ಅವರಿಗೆ ಸ್ವಾಗತ ಕೋರುತ್ತಾ, ಹಾಗೆ ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಫಿಲ್ಮ್ ಚೇಂಬರಿನ ಅಧ್ಯಕ್ಷರಾದಂಥ KN Suresh ಸರ್ಗೆ ನಾನು ವಂದನೆ ಹೇಳ್ತಾ, ಹಾಗೂ ಎಲ್ಲ ಅತಿಥಿಗಳು ನಮಸ್ಕರಿಸ್ತಾ, ಮೊಟ್ಟ ಮೊದಲಿಗೆ ನಾನು ಒಂದು ಹುಲಿಬೇಟೆ ಅಂತ ಸಿನಿಮಾ ಮಾಡಿದ್ದೆ. ಮೊದಲನೇ ಸಿನಿಮಾ ಅದು ನಂದು. ಅದು ಆದಮೇಲೆ ಅದರ ಮಧ್ಯದಲ್ಲೇ ಜರ್ನಿಯಲ್ಲೇ ಹುಡುಗರು ಪರಿಚಯ ಇತ್ತು, ಜೊತೆಯಲ್ಲೇ ಇದ್ರು. ಜೊತೆಯಲ್ಲಿರುವಾಗ ಇವರಲ್ಲಿ ಒಂದು ಹೊಸತನ ಇತ್ತು, ತುಡಿತ ಇತ್ತು, ಏನಾದ್ರು ಒಂದು ಮಾಡಬೇಕು, ಹಾಗೆ ನಮ್ಮ ಜೀವನ ಕಳೆದೋಗ್ಬಾರ್ದು, ನಾವು ಏನಾದ್ರು ಒಂದು ಮಾಡಬೇಕು ಸರ್ ಅಂತ ಹೇಳ್ತಾ ಇರುವಾಗ ನನಗೂ ಒಂದು ಕಡೆ ಅನಿಸ್ತು, ಇವರಲ್ಲಿ ಹೆಚ್ಚಿನ ತುಡಿತ ಇದೆ, ಇವ್ರನ್ನ ಇಟ್ಕೊಂಡು ಮೇಜರ್ ಆಗಿ ಏನಾದ್ರು ಒಂದು ಮಾಡೋಣ ಅಂದಾಗ, ಆ ಹುಲಿಬೇಟೆ ಎಲ್ಲ ಮುಗಿದ ಮೇಲೆ ನಾನು ಊರಲ್ಲಿರುವಾಗ, ಊರಿನ ಮುಂಚೆ ನನ್ನ ತಾತ ಕೆಲವೊಂದು ಕತೆಗಳು ಹೇಳ್ತಾ ಇದ್ರು ನನಗೆ, ನೈಜ ಘಟನೆ ಕತೆಗಳನ್ನ ಹೇಳ್ತಾ ಇದ್ರು. ಆ ಜನಾಂಗದ ಕತೆಗಳನ್ನ ಹೇಳುವಾಗ ನನಗೆ ಅವಾಗ ಚಿಕ್ಕವನಿರುವಾಗ ತುಂಬಾ ರೋಮಾಂಚನ ಆಗ್ತಾ ಇತ್ತು. ಒಂಥರ ಅವರು ಸಿನಿಮಾ ಸ್ಟೈಲಲ್ಲಿ ಹೇಳ್ತಾ ಇದ್ರು, ಆ ಕತೆ ಹೇಳುವ ಶೈಲಿನೇ ಹಾಗೆ ಇರ್ತಿತ್ತು, ನಮಗೆ ಮೈ ಜುಮ್ ಅನ್ಸೋದು. ಅದು ಒಂದು ತಲೆಯಲ್ಲಿತ್ತು ನನಗೆ, ಅವಾಗೇನು ಅನ್ಸ್ಲಿಲ್ಲ. ಈ ಸಿನಿಮಾ ಜರ್ನಿ ಸ್ಟಾರ್ಟ್ ಆದ್ಮೇಲೆ ನನಗೆ ಅದು ಕೊರಿತಾ ಇತ್ತು, ಏನಾದ್ರೂ ಮಾಡಿ ಅದನ್ನ ತೆರೆಯಲ್ಲಿ ತರಬೇಕು ಅಂದ್ರೆ ಹಿಂದೆ ಕೆಲವೊಂದು ನಮ್ಗೆ ಗೊತ್ತಿರಲಾರದ ವಿಷಯಗಳು ತುಂಬಾ ನಡೆದಿದೆ, ಅದು ನಾವು ಜನರಿಗೆ ತೋರಿಸಿದಾಗಲೇ ಅವಾಗ ಗೊತ್ತಾಗುತ್ತೆ, ಓ ನಮ್ಮ ಮಧ್ಯದಲ್ಲೂ ಇಂಥ ಜನಾಂಗ ಇತ್ತ, ನಾವು ಅವ್ರ ಜೊತೆಲೇ ಬದುಕಿದ್ವಾ ಅಂತ ನಮ್ಗೆ ಅನ್ಸುತ್ತೆ. ಅದನ್ನ ತರೋದಕ್ಕೆ ನಾವು Asuraru ಅಂತೇಳಿ ಒಂದು ಚಿತ್ರ ಕಥೆನ ರೆಡಿ ಮಾಡಿಕೊಂಡು ಈಗ ನಾವು ತೆರೆಗೆ ಸಿದ್ಧವಾಗಿದ್ದೀವಿ. ನವೆಂಬರ್ 1 ಅಲ್ಲೇ ಬರೋಣ ಅಂತ ನಿರ್ಧಾರ ಮಾಡಿದ್ವಿ. ಎಲ್ಲ ಚಿತ್ರ ತಂಡದವರು ಸೇರ್ಕೊಂಡು ಡಿಸೈಡ್ ಆಗಿದ್ದೀವಿ. ಎಲ್ಲ ಸುಗಮವಾಗಿ ಎಲ್ಲ ನಡೆದ್ರೆ ನವೆಂಬರ್ 1ಗೆ ಸಿನಿಮಾವನ್ನು ರಿಲೀಸ್ ಮಾಡ್ತೀವಿ. ಅಸುರರು ಅಂದ್ರೆ ರಾಕ್ಷಸರು ಅಂತ ಹೇಳ್ತಾರೆ, ಬಟ್ ಇದರಲ್ಲಿ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ಯಾಕೆ ಅಂದ್ರೆ ರಾವಣ ಕೂಡ ಒಬ್ರು ಒಳ್ಳೆಯವರು, ರಾವಣ ಕುಲದವರನ್ನು ನಾವು ಅಸುರರು ಅಂತ ಹೇಳಿ ಹೇಳ್ತೀವಿ. ಕಂಸ ಮಹಾರಾಜ ಆಗಲಿ, ರಾವಣ ಆಗಲಿ, ಅವರೆಲ್ಲ ಅಸುರರು ಕುಲದವರು. ಅವರಲ್ಲಿ ಒಳ್ಳೆತನನೂ ಇತ್ತು, ಕೆಟ್ಟತನ ಇತ್ತು. ಅವರ ಒಂದು ಅಹಮ್ಮನಿಂದ ಕೆಲವೊಂದು ಕೆಟ್ಟ ಕೆಲಸಗಳನ್ನು ಮಾಡಿದ್ರು, ಹಾಗೇನೆ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಅದರಂತೆ ನಮ್ಮ ಮಧ್ಯದಲ್ಲಿ ಎಷ್ಟೋ ಜನಗಳು ಇರ್ತಾರೆ, ಅವರು ಅವರ ಒಂದು ಕರ್ಮಗಳು ಹಾಗೆ ಮಾಡಿಸ್ತಾ ಇರುತ್ತೆ. ಹಾಗೇನೆ ಈ ಜನಾಂಗ ಹೇಗೆ ಅಂದ್ರೆ, ಇವರು ಊರು ಮಧ್ಯದಲ್ಲಿ ಬರ್ತಾ ಇರ್ಲಿಲ್ಲ, ಊರಲ್ಲಿ ಸೇರ್ತಾನೆ ಇರ್ಲಿಲ್ಲ, ಊರಿನ ಆಚೆ ಇರ್ತಿತ್ತು, ಕಾಡಲ್ಲಿ ಇರ್ತಿದ್ರು, ಕಾಡು ಬೆಟ್ಟದಲ್ಲಿ ಸುತ್ತಾಡ್ತಾ ಇರ್ತಿದ್ರು. ಇವ್ರು ಕುಲಕಸಬೆ ದರೋಡೆ ಮತ್ತೆ ಕೊಲೆ ಮಾಡೋದು. ಈ ಕೊಲೆ ಮಾಡೋ ಬಿಫೋರು ಇವರು ಅಪಾರವಾಗಿ ಒಂದು ದೇವಿನ ಮೆಟ್ಕೊಂಡಿದ್ರು. ಅಂದ್ರೆ ಏನೇ ಕೆಲಸ ಮಾಡಿದ್ರು ಆ ದೇವಿ ಹತ್ರ ಕೇಳ್ಕೊಂಡು ಕೆಲಸ ಮಾಡ್ತಿದ್ರು. ಅಂತ ಜನಾಂಗಕ್ಕೆ ಸೇರಿದವರು ಅಸುರರು. ಇವ್ರು ಯಾವ ರೀತಿ ಆ ದೇವಿನ ಒಲಿಸ್ಕೊಳ್ತಿದ್ರು, ಯಾವ ರೀತಿ ಕೊಲೆಗೆ ಹೋಗ್ತಿದ್ರು, ಯಾವ ರೀತಿ ಅದನ್ನೆಲ್ಲ ಡೀಟೇಲ್ ಡೀಟೇಲ್ ಆಗಿ ನಾವು ಸಿನಿಮಾದಲ್ಲಿ ತೋರಿಸಿದ್ವಿ.
ನವೆಂಬರ್ 1ಕ್ಕೆ ಈ ಸಿನಿಮಾ ರಿಲೀಸ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ ಆಶೀರ್ವದಿಸಿ.
ಎಲ್ರಿಗೂ ನಮಸ್ಕಾರ. ಸ್ಟೇಜ್ ಮೇಲಿರೋ ಎಲ್ಲ ಸರ್ಗೂ ನಮಸ್ಕಾರ. ಫಸ್ಟ್ ಟೈಮ್ ಮಾತಾಡ್ತಿರೋದು, ಏನ ತಪ್ಪಾದ್ರೆ ಕ್ಷಮಿಸಿ. ಹುಲಿಬೇಟೆಯಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೆ. ಸರ್ ಒಂದು ಸಣ್ಣ ಚಾನ್ಸ್ ಕೊಟ್ಟಿದ್ರು. ಅದರಲ್ಲಿ ಮಾಡಿ ನೋಡಿದ ಮೇಲೆ ಸರ್ ಏನೋ ಒಂದು ಕ್ಯಾರೆಕ್ಟರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಎಲ್ಲ ಸೇರ್ಕೊಂಡು ಮಾಡಿದ್ವಿ. ಈ ಸಿನಿಮಾ ಇಲ್ಲಿವರೆಗೂ ಬರೋಕೆ ಕಾರಣ ಅಂದರೆ ನಮ್ಮ ಎಲ್ಲ ಟೀಮು, ಒಬ್ಬರು ಇಬ್ಬರಿಂದ ಯಾರಿಂದ ಆಗಿಲ್ಲ. ಯೂನಿಟ್ ಆಗಿರ್ಬೋದು, ಕ್ಯಾಮ್ರಾ ಆಗಿರ್ಬೋದು, ಇದರಲ್ಲಿ ಬೇರೆ ಬೇರೆ ಇಲ್ಲ ಸರ್. ಟೀಮಲ್ಲಿ ಕ್ಯಾಮ್ರಾ ಸಪ್ರೇಟು, ಯೂನಿಟ್ ಸಪ್ರೇಟು, ಆ ಥರ ಯಾರು ಮಾಡಿಲ್ಲ. ಎಲ್ಲ ಹುಡುಗರು ಎಲ್ಲ ಕೆಲಸನೂ ಮಾಡಿಲ್ಲ ಸರ್. ನಿಜ ಅದಕ್ಕೆ ಮಾತ್ರ ನಾನು ಚಿರಋಣಿ ಎಲ್ಲ ಹುಡುಗರಿಗೂ. ಆಮೇಲೆ ಆರ್ಟಿಸ್ಟ್ಗಳು ಅಷ್ಟೇ, ಎಲ್ಲರೂ ಅಷ್ಟೇ, ಒಂದೊಂದು ತಿಂಗಳು ವೇಟ್ ಮಾಡಿದ್ದಾರೆ ಸರ್ ನಮ್ಮ ಸಲುವಾಗಿ. ಅದಕ್ಕೆ ಎಲ್ಲ ಆರ್ಟಿಸ್ಟ್ಗಳಿಗೂ ತುಂಬ thanks. ಆಮೇಲೆ ಹೊಸಬ್ರು ಎಲ್ಲ ಸೇರಿ ಸಿನಿಮಾ ಮಾಡಿದೀವಿ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಎಲ್ಲ ಸಾಂಗ್ ಬರ್ತೀವಿ. ಆಮೇಲೆ ನವಂಬರ್ 1ಕ್ಕೆ ಸಿನಿಮಾ ಅನ್ಕೊಂಡಿದ್ವಿ ಸರ್ ಹೇಳ್ದಂಗೆ. ಸಿನಿಮಾ ಇದಕ್ಕಿಂತ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿದೆ. ಮ್ಯೂಸಿಕ್ನು ಸೂಪರ್ ಆಗಿ ಮಾಡಿದ್ದಾರೆ. ಅವರು ಚೆನ್ನೈ ಅವರು ಮ್ಯೂಸಿಕ್ ಅವರು. ಒಂದು ಹೇಳ್ಬೇಕಂದ್ರೆ ಚೆನ್ನೈ ಕನ್ನಡನೇ ಬರಲ್ಲ ಅವ್ರಿಗೆ, ಫಸ್ಟ್ ತಮಿಳು. ನಮ್ಗೆ ಯಾರಿಗೂ ತಮಿಳು ಬರಲ್ಲ, ಸ್ವಲ್ಪ ಸ್ವಲ್ಪ ಬರೋದು. ಅವ್ರು ಕರ್ಸ್ಕೊಂಡು ಯಾರು ಅನಿಲ್ ಸರ್ ಇದಾರೆ, ಅನಿಲ್ ಸರ್ ಪರಿಚಯ ಮಾಡ್ಕೊಟ್ರು. ಹೋಗಿ ಏನೋ ಹಂಗೆ ಹಿಂಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ಕೊಂಡು ಒಂದು ತಿಂಗಳು ಹಗ್ಲು ರಾತ್ರಿ ಮಾಡಿದ್ರು. ಹಗ್ಲು ರಾತ್ರಿ ನಾವು ಹೇಳ್ದಂಗೆ ಫುಲ್ ಸಪೋರ್ಟ್ ಮಾಡಿದ್ರು. ಅವ್ರಿಗೂ ತುಂಬಾ thanks. Subhash sir music ಎಲ್ಲ ಸಿನಿಮಾದಲ್ಲಿ ಅದ್ಭುತವಾಗಿ ಮಾಡಿದಾರೆ. ಆಮೇಲೆ ಸುರೇಶ್ ಅರಸು ಸರ್ ಬಗ್ಗೆ ಹೇಳ್ಬೇಕು, ಅವರು ಬಂದಿಲ್ಲ. ಅವ್ರು ಮೊನ್ನೆ ನ್ಯಾಷನಲ್ ಅವಾರ್ಡ್ ಮತ್ತೊಂದು ಬಂತು, ಎರಡು ನ್ಯಾಷನಲ್ ಅವಾರ್ಡ್ ನಮ್ಮ ಸಿನಿಮಾಗೆ ಎಡಿಟ್ ಮಾಡ್ಯಾರ ಅಂದ್ರೆ ನಮ್ ಬಹಳ ಅದೃಷ್ಟ, ದೊಡ್ಡ ಅದೃಷ್ಟ ನಮ್ಗ. ಸಿಗಲ್ಲ ಚಾನ್ಸ್ ಸರ್, ಯಾರಿಗೂ ಸಿಗಲ್ಲ, ಅವ್ರು ಸಿಕ್ಕಿದೆ ನಮ್ಮ ಅದೃಷ್ಟ. ಆಮೇಲೆ ಮತ್ತೆ ಎಲ್ಲರಿಗೂ thanks ಹೇಳ್ತೀನಿ, ಧನ್ಯವಾದ. ಮೀಡಿಯಾದವ್ರಿಗೂ ಹೊಸಬರಾಗಿ ಮಾಡಿದೀವಿ ಸರ್, ಎಲ್ಲರೂ ನೀವು ಸಪೋರ್ಟ್ ಮಾಡಬೇಕು. ನೀವು ಮಾಡಿದ್ರೆ ಮುಂದೆ ಹೋಗಕ್ಕೆ ಅನುಕೂಲ ಆಗುತ್ತಾ. ದಯವಿಟ್ಟು ಎಲ್ರಿಗೂ ನಮಸ್ಕಾರ. ಏನಂತ ತಪ್ಪು ಮಾತಾಡಿದ್ರೆ ಕ್ಷಮಿಸಿ.
ನಾನು ರಾಜ್ ಬಹದ್ದೂರ್ ಸರ್ಗೆ ಮತ್ತು ರಾಹುಲ್ ಅಣ್ಣಗೆ thanks ಹೇಳ್ತೀನಿ, ಯಾಕಂದರೆ ಈ ಸಿನಿಮಾದಲ್ಲಿ ನನಗೂ ಒಂದು ಪಾತ್ರ ಕೊಟ್ಟಿದ್ದಕ್ಕೆ. ಸಾಂಗ್ ಮತ್ತು ಟ್ರೇಲರ್ ನೋಡಿ ತುಂಬಾ ಖುಷಿ ಆಯಿತು. ನೀವೆಲ್ಲರೂ ಬಂದಿದ್ದಕ್ಕೂ ಕೂಡ ತುಂಬಾ ಖುಷಿ ಆಯಿತು. ನಿಮ್ಮ ಸಪೋರ್ಟ್ ನೋಡಿ ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಸಿನಿಮಾ ಬಿಡುಗಡೆ ಆದಾಗ ನೀವೆಲ್ಲರೂ ಕೂಡ ಥಿಯೇಟರಿಗೆ ಬಂದು ನಮ್ಮ ಸಿನಿಮಾನ ನೋಡಿ ಇಡೀ ನಮ್ಮ ಟೀಮ್ಗೆ ಸಪೋರ್ಟ್ ಮಾಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. Thank you.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ನನ್ನ ಪಾತ್ರದ ಹೆಸರು ಮಂಗ್ಲಿ ಅಂತ.
ನೆಕ್ಸ್ಟ್ ನನ್ನ ಸಿಂಗರ್ಸ್ ಇದ್ದಾರೆ, ನನ್ನ ಟೀಮ್ ಸಿಂಗರ್ಸ್ ವಿಶಾಖ್ ಆ್ಯಂಡ್ ಮೇಘ್ನಾ ಮತ್ತು ಅಭಿಷೇಕ್. ಈ ಸಿನಿಮಾಲಿ ಮೂರು ಸಾಂಗ್ ಇದೆ. ಮೂರು ಸಾಂಗ್ ಒಂದೊಂದು ಒಂದೊಂದು ಪ್ಯಾಟರ್ನ್ ಇದೆ. ಒಂದು ಮೆಲೋಡಿ, ಒಂದು ಐಟಮ್ ಸಾಂಗ್, ಆಮೇಲೆ ಒಂದು ಪೊಲೀಸ್ ಪ್ಯಾಟರ್ನ್ ಚೇಸಿಂಗ್ ಸಾಂಗ್ ಇದೆ. ಲಿರಿಕ್ಸ್ ರಾಜ್ಬಂಧು ಸರ್ ಚೆನ್ನಾಗಿ ಬರೆದಿದ್ದಾರೆ. ನನಗೆ ತುಂಬ ಇಷ್ಟ ಆಗಿದೆ ಅವ್ರ ಲಿರಿಕ್ಸ್. ಸೂಪರಾಗಿ ಬಂದಿದೆ, ನೀವು ನೋಡಬೇಕು, ನೀವೇ ನೋಡಿ ಸಪೋರ್ಟ್ ಮಾಡಿ. Thank you. And ನನಗೆ ತುಂಬ thanks. First of all Vibha Cinemas full support ಮಾಡಿದ್ದಾರೆ ನನಗೆ. ಅಭಿನವ್ ಸರ್, ತುಂಬ thank you sir. And next ಎಲ್ರಿಗೂ thank you. Press people, thank you. ಎಲ್ರಿಗೂ thanks. Artist ಎಲ್ರಿಗೂ thank you. Thanks to Asuraru team and everything. Thanks.
ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ಮತ್ತು ಫ್ರೆಂಡ್ಸ್ಗೆ ಮತ್ತು ಇಲ್ಲಿರೋ ಗಣ್ಯ ವ್ಯಕ್ತಿಗಳಿಗೆ ಎಲ್ಲರಿಗೂ ದೊಡ್ಡ ನಮಸ್ಕಾರ. ಮತ್ತು ಈ ಮೂವಿಯಲ್ಲಿ ಸಾಂಗ್ಗೆ ಅವಕಾಶ ಮಾಡಿಕೊಟ್ಟ Raj Bahadur sir and Tamannaji, Rahul, thank you so much. Song ಕೇಳಿದಾಗ ನಾವು ಒಂದ್ಸಲಿ ಪ್ರಾಕ್ಟೀಸ್ ಮಾಡಿದ್ದೆಲ್ಲ ನೆನಪಾಯಿತು. ಶೂಟಲ್ಲೆಲ್ಲ ನಮ್ಗೆ ಅಷ್ಟೇನು ಮಜಾ ಇರಲಿಲ್ಲ. ಸಾಂಗ್ ಪ್ರಾಕ್ಟೀಸ್ ಮಾಡಬೇಕಾದ್ರೆ ತುಂಬ ಫನ್ ಇತ್ತು. ಮತ್ತು ಹುಡುಗರು ಅಷ್ಟೇ, ಎಲ್ಲರೂ ವರ್ಕ್ ಮುಗಿಸಿ ಬಂದು ಆಮೇಲೆ ಸಾಂಗ್ ಪ್ರಾಕ್ಟೀಸ್ ಮಾಡ್ತಿದ್ರು. ತಮನ್ನಾಜಿ ಅಂತೂ ಪ್ರತಿ ಒಂದು ನೋಡ್ಕೊತಿದ್ರು ಅವರೇನೆ. ನಿದ್ರೆ ಇಲ್ಲ ಅಂದ್ರೂ, ನಿದ್ದೆ ಕೆಟ್ಟಾದ್ರೂ ಪರವಾಗಿಲ್ಲ, ಸಾಂಗ್ ಫುಲ್ ರೆಡಿ ಆಗಿಬಿಡ್ಬೇಕು, ಬೇಗ ಬೇಗ ಶೂಟಿಂಗ್ ಮುಗಿಬೇಕು. ಕಾಂಪ್ರಮೈಸೇ ಇಲ್ಲ ಸಾಂಗ್ ಶೂಟಲ್ಲಿ. ಆದ್ರೂ ಸಾಂಗ್ ಶೂಟ್ ಮಾಡಬೇಕಾದ್ರೆ ಒನ್ ಡೇ ಎಕ್ಸ್ಟ್ರಾ ತೊಗೊಂಡು ಕ್ಲೀನಾಗಿ ಪ್ರಾಕ್ಟೀಸ್ ಮಾಡಿಸಿ. ಶೂಟಲ್ಲೂ ಅಷ್ಟೇ, ಅವರು 3 ಡೇಸ್ ಅಂತ ಇಟ್ಕೊಂಡ್ರು, ಸಾಂಗ್ ಶೂಟ್ ಮಾಡಬೇಕಾದ್ರೆ ಅದು 4 ಡೇಸ್ ಆಗೋಯ್ತು. ಈ ಮೂವಿಯಲ್ಲಿ ಸಾಂಗ್ ಮಾಡಲಿಕ್ಕೆ ಚಾನ್ಸ್ ಕೊಟ್ಟಿದ್ದಕ್ಕೆ thank you so much and all the best Asuraru team.